ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಮ್ಯಾನಿಫೆಸ್ಟೇಷನ್ ಈ ನಡುವೆ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಹೆಚ್ಚಾಗಿ ನೋಡ್ತಕ್ಕಂತಹ ಏನು ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ಮ್ಯಾನಿಫೆಸ್ಟೇಷನ್ ಅಂತ ಹೇಳಿ ವಿಪರೀತವಾಗಿ ಈ ನಡುವೆ ಪ್ರಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದ್ದಾವೆ. ಕೆಲವು ಮಹಿಳೆಯರು ಹಾಗೆ ಪುರುಷರು ಸಹ ಈ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಪುಣ್ಯ ಅಂತ ಹೇಳ್ಬಿಟ್ಟು ಈ ಮ್ಯಾನಿಫೆಸ್ಟೇಷನ್ ಇನ್ನೊಂದು ಮತ್ತೊಂದು ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗೆ ಜನರನ್ನ ಮರಳು ಮಾಡ್ತಕ್ಕಂತಹ ಪ್ರಯತ್ನಗಳು ಸಹ ನಡೀತಾ ಇದ್ದಾವೆ. ಸರಿ, ಈ ಮಹಿಳೆ, ಒಬ್ಬ ಮಹಿಳೆ ಏನ್ ಹೇಳ್ತಾ ಇದ್ದಾಳೆ ಅಂತ ಕೇಳೋ ಪ್ರಯತ್ನವನ್ನ ಮಾಡೋಣ. ಆಮೇಲೆ ಈ ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಸರಿ, ಒಂದ್ಸರಿ ಕೇಳಿ, ಈ ಮಹಿಳೆ ಏನ್ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಕೇಳಿ, ಆಮೇಲೆ ಮಾತಾಡೋಣ.
ಒಂದು ಈಸಿಯೆಸ್ಟ್ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಏನಂದ್ರೆ ವಿಜುವಲೈಸೇಷನ್. ಬೇಸಿಕ್ಲಿ ನೀವು ಕಣ್ ಮುಚ್ಕೊಂಡು ನಿಮ್ ಲೈಫ್ ಅಲ್ಲಿ ನಿಮ್ಗೆ ಏನ್ ಬೇಕೋ ಅದನ್ನ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ನಿಮ್ಗೆ ಇವಾಗ ಒಂದು ಜಾಬ್ ಬೇಕು ಅನ್ಕೊಳ್ಳಿ, ಇಲ್ಲಾಂದ್ರೆ ಫಸ್ಟ್ ರ್ಯಾಂಕ್ ಬರ್ಬೇಕು ನಿಮ್ಗೆ ಎಕ್ಸಾಮ್ ಅಲ್ಲಿ, right? How do you visualize this? How do you manifest this? ನೀವು ಕಣ್ ಮುಚ್ಕೊಂಡು ನಿಮ್ಗೆ ಆ ಫಸ್ಟ್ ರ್ಯಾಂಕ್ ಬಂದಿದಾಗ ನಿಮ್ಗೆ ಹೇಗ್ ಅನ್ಸುತ್ತೆ, ಆ ರೀತಿ ಖುಷಿ ಪಡ್ಬೇಕು. ಆ ಎನರ್ಜಿಲಿ, ಆ ಫ್ರೀಕ್ವೆನ್ಸಿ ಆಫ್ ಎನರ್ಜಿಯಲ್ಲಿ ನೀವು ಫಸ್ಟ್ ರ್ಯಾಂಕ್ ಬಂದಿರೋ ತರಾನೇ ವಿಜುವಲೈಸ್ ಮಾಡ್ಕೋಬೇಕು. So when you start doing this, ಏನಾಗುತ್ತೆ ಅಂದ್ರೆ, you are telling universe, ನೀವು ಯೂನಿವರ್ಸ್ ಹೇಳ್ತಾ ಇದ್ದೀರಾ, ಈ first rank is mine, I deserve it ಅಂತ. ಯೂನಿವರ್ಸ್ ಕೂಡ ನಿಮ್ ಎನರ್ಜಿನ ಐಡೆಂಟಿಫೈ ಮಾಡುತ್ತೆ ಅಂಡ್ ನಿಮ್ಗೆ ನಿಮ್ ಏನೇನ್ ವಿಜುವಲೈಸ್ ಮಾಡಿರ್ತೀರಾ ಎಲ್ಲ ಸಿಗುತ್ತೆ.
ಇದು ಈ ಮಹಾತಾಯಂದಿರ ಒಂದು ಮಾತುಗಳು. ವಿಜುವಲೈಸೇಷನ್ ಮಾಡ್ಬೇಕಂತೆ, ಎನರ್ಜಿ ಬರುತ್ತಂತೆ, ಮತ್ತೇನು ಅದೆಂತದ್ದು ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನಿಲ್ಲ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಕನಸ್ ಕಾಣೋದು ಅಂತ ಹೇಳ್ತೀವಿ. ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು? ಕನಸ್ ಕಾಣೋದು. ಇರೋ ಹತ್ರನೇ ಕುತ್ಕೊಂಡು ನಿದ್ದೆ ಮಾಡ್ಕೊಂಡು ಕನಸ್ ಕಾಣ್ತಾ, ಏನು ನಮ್ಗೆ ಬಿಲ್ಡಿಂಗ್ ಬಂತು, ನಮ್ಗೆ ಹಣ ಬಂತು ಅಂತ ಕನಸ್ ಕಾಣೋದು. ಕಣ್ಣು ಮುಚ್ಕೊಂಡು ಈ ರೀತಿ ಕನಸು ಕಾಣುವಂತದ್ದೇ ಏನು ಮ್ಯಾನಿಫೆಸ್ಟೇಷನ್ ಅಂತ ಈ ಮಹಾತಾಯಂದ್ರು, ಮಹಾಪುರುಷರು ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಚಾರಗಳು ಮಾಡ್ತಾ ಇದ್ದಾರೆ. ಸರಿ, ನಾನ್ ಹೇಳೋದು ಏನಪ್ಪಾ ಅಂತಂದ್ರೆ, ಈ ಮ್ಯಾನಿಫೆಸ್ಟೇಷನ್ ಅದೇ ಕನಸು ಕಾಣೋದು ಅನ್ನೋದಿದೆ ನೋಡಿ. ಈ ಕನಸು ಕಾಣೋ ಅನ್ನೋ ಕಾನ್ಸೆಪ್ಟ್ ಯಾವಾಗ ಬರುತ್ತಪ್ಪ ಅಂತಂದ್ರೆ, ಯಾವಾಗ ಕಷ್ಟ ಪಡೋ ಯೋಗ್ಯತೆಗಳು ಇರಲ್ವೋ, ಯೋಗ್ಯತೆಗಳು ಇದ್ರೂನು ಕಷ್ಟ ಪಡಲ್ವೋ, ಅವಾಗ ಈ ಮನಸ್ಸು ಏನು ಮ್ಯಾನಿಫೆಸ್ಟೇಷನ್ ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ನಾನು ಹೇಳ್ದ್ನಲ್ವಾ, ಮ್ಯಾನಿಫೆಸ್ಟೇಷನ್ ಅಂದ್ರೆ ಕನಸು ಕಾಣುವಂಥದ್ದು. ಕಣ್ಣು ಮುಚ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಂಡು ನಮ್ಗೆ ಬಿಲ್ಡಿಂಗ್ ಬಂತು, ನಮ್ಮದೇ ಬಿಲ್ಡಿಂಗ್ ಅದು. ಏನು ಕನ್ಸಲ್ ಬಂದಿರೋ ಬಿಲ್ಡಿಂಗ್ನು ನಮ್ಮದೇ ಬಿಲ್ಡಿಂಗು, ಕನ್ಸಲ್ ಬಿದ್ದಿರೋ ಬಂಗಾರ ನಮ್ಮದೇ ಬಂಗಾರ, ಮತ್ತೆ ಯೂನಿವರ್ಸ್ ಕೇಳ್ಬೇಕು, "Hey universe, give me building, hey universe, give me ಮನೆ" ಕೇಳ್ಬೇಕು. ಕೇಳೋದು ನಾವು ಕನಸಲ್ಲೇ ಕೇಳ್ಬೇಕು. ಮತ್ತೆ ಮಗ ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು? ಕನಸಲ್ಲಿ ಕೇಳೋದು. ಹಾಗಾಗಿ ನಾವೇನ್ ಮಾಡ್ಬೇಕು? ಕನಸಲ್ಲಿ "Hey universe, give me building, hey universe, give me ಹಣದ ರಾಶಿ, ಹೇ ಯೂನಿವರ್ಸ್, ಗಿವ್ ಮೀ ಏನು ಆಸ್ತಿ" ಅಂತ ಕೇಳೋದೇ ಅದು. ಕನಸಲ್ಲಿ ಕೇಳುವಂಥದ್ದೇ ಮ್ಯಾನಿಫೆಸ್ಟೇಷನ್. ಇವ್ರ ಪಿಂಡ ಈ ದರಿದ್ರದವ್ರು ಅದ್ ಎಲ್ಲಿಂದ ತಯಾರಾಗ್ತಾರೋ ನನ್ಗಂತೂ ಗೊತ್ತಿಲ್ಲ. ಅದ್ ಎಲ್ಲಿ ಕಲಿತಾರೋ ಈ ಮ್ಯಾನಿಫೆಸ್ಟೇಷನ್, ಯೂನಿವರ್ಸ್, ಇನ್ನೊಂದು ಮತ್ತೊಂದು. ತುಂಬಾ ವಿಡಿಯೋಸ್ ನೀವು ನೋಡಿರ್ತೀರ, ನಾನು ನೋಡಿದ್ದೀನಿ ಎಷ್ಟೋ ವಿಡಿಯೋಸ್. ಇದುವರೆಗೂ ನಾನು ವಿಡಿಯೋಸ್ ಮಾಡಿದ್ದೀನಿ ಯೂನಿವರ್ಸ್ ಬಗ್ಗೆ. ಬಾರಿಸಿರೋ ವಿಡಿಯೋಸ್ ಒಂದೋ ಎರಡೋ ಇದಾವೆ ನಮ್ ಚಾನಲ್ ಅಲ್ಲಿ. ಪ್ರತಿ ಒಬ್ನು ಬರೋದು, ಕಿತ್ತೋಗಿರೋ ಪ್ರತಿ ಒಬ್ನು. ಈ ಪುರುಷರಂತೂ ಬಿಡಿ, ಈ ಮಹಿಳೆಯರು ಅದ್ ಹೇಗ್ ನಾಚಿಕೆ ಇಲ್ದಿರ ಬಂದು ಈ ರೀತಿ ಪ್ರಚಾರಗಳು ಮಾಡ್ತಾರೋ ನನ್ಗಂತೂ ಗೊತ್ತಿಲ್ಲ. ಮತ್ತೆ ಮಹಿಳೆಯರು ಏನು ಅನ್ಬಾರ್ದು, ಮಹಿಳೆಯರು ಏನು ಅನ್ಬಾರ್ದು, ಇದು ವಾಕ್ಯಗಳು ಏನು ಅದೇನೋ ಸ್ವೀಟ್ ವರ್ಡ್ಸ್ ಅದೇನೋ ಅಂತಾರೆ ನೋಡಿ, ಆ ರೀತಿ ಮಹಿಳೆಯರನ್ನ ಏನು ಅನ್ನಬಾರ್ದು, ನಿಧಾನವಾಗಿ ಮಾತಾಡ್ಬೇಕು. ಇವ್ರು ನಿಧಾನವಾಗಿ ಜನರನ್ನ ಮರಳು ಮಾಡಿ "You give me universe, you give me ಬಂಗಾರ" ಅಂತ ಇವ್ರು ಕೇಳ್ಕೊಂಡ್ರು. ಇವ್ರು ಜನರನ್ನ ಮರಳು ಮಾಡಿದ್ರು, ಜನ ತಪ್ಪು ದಾರಿ ಪಡಿಸಿದ್ರು. ಏನು ಬಾಯಿ ತೆಗೆದು ಕೇಳಂಗಿಲ್ಲ. ಬಾಯಿ ತೆಗೆದು ಕೇಳಿದೀವಿ ಅಂತಂದ್ರೆ ನಮ್ಮಂತಹ ಕೆಟ್ಟವರೇ ಇನ್ ಯಾರು ಇರಲ್ಲ. ಒಟ್ನ ಸೋಷಿಯಲ್ ಮೀಡಿಯಾನೇ ಬಿಟ್ಟು ಹೊರಟೋಗ್ಬೇಕಷ್ಟೇ, ಬೇರೆ ದಾರಿಗಳೇನಿಲ್ಲ. ಕೇಳಬಾರ್ದು. ಕೇಳಿದ್ರೆ ಸೋಷಿಯಲ್ ಮೀಡಿಯಾ ಒಂದು ಎರಡು ಆಪ್ಷನ್ ಕೊಡ್ತಾರೆ. ಒಂದು ಸೋಷಿಯಲ್ ಮೀಡಿಯಾ ಬಿಟ್ಟು ಹೊರಟೋಗ್ಬೇಕು, ಇನ್ನೊಂದು ಮುಚ್ಕೊಂಡಿರ್ಬೇಕು ಇವ್ರು ಹೇಳೋದು. ಹಾಗಾಗಿ ನಾನ್ ಹೇಳೋದು, ಇವ್ರು ಹೇಳೋದಲ್ಲ, ನಾನ್ ಹೇಳೋದು ಏನಪ್ಪಾ ಅಂತಂದ್ರೆ, ಯೂನಿವರ್ಸು ಮತ್ತೆ ಕನಸು ಕಾಣೋದೇ ಈ ಮ್ಯಾನಿಫೆಸ್ಟೇಷನ್ ಇವೆಲ್ಲ ದಯವಿಟ್ಟು ಈ ಕಸ ಕಡ್ಡಿ ಎಲ್ಲ ನಂಬಕ್ ಹೋಗ್ಬೇಡಿ ಅಂತ ನನ್ನ ವೈಯಕ್ತಿಕ ಸಲಹೆ. ದಯವಿಟ್ಟು ಈ ಕಸ ಕಡ್ಡಿನೆಲ್ಲ ನಂಬಬೇಡಿ. ಫಸ್ಟ್ ಆಫ್ ಆಲ್ ನಮಗೆ ಏನು ಒಂದು ಎಲ್ಲಾ ರಿಯಾಲಿಟಿ ಆಗಿ ನಮ್ಗೆ ಬೇಕು, ಮನೆ, ಬಿಲ್ಡಿಂಗು ಅಥವಾ ಹಣ ಏನಾದ್ರೂ ಆಗಿರ್ಲಿ, ನಮ್ಗೆ ಬೇಕು ಅಂತಂದ್ರೆ ಕಷ್ಟ ಪಡ್ಬೇಕು, ಒಂದು ಪ್ಲಾನ್ ಹಾಕೋಬೇಕು, ಆ ಪ್ಲಾನ್ ಪ್ರಕಾರ ನಡಿಬೇಕು, ಆ ಪ್ಲಾನ್ ಅನ್ನ ಒಂದು ನಿಜ ರೂಪಕ್ಕೆ ಇಂಪ್ಲಿಮೆಂಟೇಶನ್ ಮಾಡಬೇಕು. ಆಗ ಮಾತ್ರನೇ ನಮಗೆ ಏನು ಕನಸು ಕಾಣೋದಲ್ಲ, ರಿಯಾಲಿಟಿ ಆಗಿ ಬರುವಂತದ್ದು.
ಕಷ್ಟಪಟ್ಟಿರ್ತಕ್ಕಂಥ ಹಣ ಕೂಡಿಕೊಳ್ಳೋದು, ಹಾಗೆ ಅದನ್ನ ನನ್ಸ್ ಮಾಡ್ಕೊಳ್ತಕ್ಕಂಥದ್ದು. ಕನಸಲ್ಲ, ಕನಸ್ ಕಂಡ್ರೆ ಬರೀ ನಿದ್ದೆ ಬರುತ್ತೆ ಅಷ್ಟು ಬಿಟ್ರೆ ಕನಸು ಯಾವತ್ತೂ ನನಸಾಗೋದಕ್ಕೆ ಸಾಧ್ಯ ಇಲ್ಲ. ಕನಸಲ್ಲಿ ಕಂಡು ನಾವ್ ಏನಾದ್ರೂ ಕಾಣ್ಬೋದು, ಬಿಲ್ಡಿಂಗ್ ಕಾಣ್ಬೋದು, ನಾವು ಮಹಾರಾಜರಾದಂಗ್ ಕಾಣ್ಬೋದು, ನಾವು PM ಗಳಾದಂಗ್ ಕಾಣ್ಬೋದು, ಬೇಕಂದ್ರೆ CM ಆದಂಗೂ ಕಾಣ್ಬೋದು. ನಿಜವಾಗ್ಲೂ ಆಗ್ತೀವಾ? ಸಾಧ್ಯನಾ? ನನಗೆ ಇನ್ನೊಂದು ಪ್ರಶ್ನೆ ಏನ್ ಗೊತ್ತಾ, ಈ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ಹೇಳ್ತಾರಲ್ವಾ, ಇವ್ರು ಯಾಕೆ ಇವ್ರ ಜೀವನದಲ್ಲಿ ಈ ಚಿಲ್ಲರೆ ದುಡ್ಡುಗೋಸ್ಕರ ಯೂಟ್ಯೂಬ್ ಅಲ್ಲಿ ಪ್ರಚಾರಗಳು ಮಾಡ್ತಾರೆ? ನನ್ಗೆ ಇವತ್ತು ಯಾವಾಗಿಂದಾನೋ ಇರತಕ್ಕಂಥ ಡೌಟು, ಈ ಚಿಲ್ಲರೆ ದುಡ್ಡುಗೋಸ್ಕರ ಯೂಟ್ಯೂಬ್ ಅಲ್ಲಿ ಬಂದು ಇವ್ರು ಯಾಕೆ ಮಾತಾಡ್ತಾರೆ? ಇವ್ರೇನೋ ಕನ್ಸು ಕಂಡ್ಬಿಟ್ಟು ಅದೇ ಕನ್ಸೇನೋ ನಮ್ಗೆ ಹೇಳೋದೇನೋ, ಇವರೇ ಆ ಕನಸೆಲ್ಲಾ ಕಂಡ್ಬಿಟ್ಟು ಆ ಕನಸಲ್ಲಿ ಎಲ್ಲಾ ನೋಡ್ಬಿಟ್ಟು ಇವರೇ ಸಾಹುಕಾರರು, ಇವರೇ ಶ್ರೀಮಂತರು ಆಗೋಗ್ಬೋದಲ್ವಾ, ಇವರೇ ಬಿಲ್ಡಿಂಗ್ ಎಲ್ಲ ತಗೋಬೋದಲ್ವಾ, ಬಂಗ್ಲೆಗಳು ಕಟ್ಕೋಬೋದಲ್ವಾ, ಇವರ ಸ್ವಂತ ಏನೋ ಮಾಡ್ಕೋಬೋದಲ್ವಾ? ನಮ್ಗೆಲ್ಲ ನಮ್ ಮೇಲೆ ಎಲ್ಲ ಇವರು ಅತಿ ಬುದ್ಧಿವಂತಿಕೆ ಎಲ್ಲ ನಮ್ಮ ಮೇಲೆ ಯಾಕೆ ತೋರಿಸ್ತಾರೆ? ಅದ್ರಲ್ಲಿ ಅಮಾಯಕ ಜನರ ಮೇಲೆ ಯಾಕೆ ತೋರಿಸ್ತಾರೆ? ದಯವಿಟ್ಟು ಪಬ್ಲಿಕ್ ಅರ್ಥ ಮಾಡ್ಕೋಬೇಕು. ನೀವು ಇಂತಹ ಕಸ ಕಡ್ಡಿ ದರಿದ್ರ ಎಲ್ಲ ನಂಬಿದ್ದೀರಾ ಅಂತಂದ್ರೆ, ನಾನು ಹೇಳ್ತಾ ಇದ್ದೀನಿ, ಯೂನಿವರ್ಸು ಯೂನಿವರ್ಸ್ ಅಂತ ನಂಬಿದ್ದೀರಾ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಯೂನಿವರ್ಸ್ ಏನು ಗಾಳಿಗೆ ಬಿದ್ದಿಲ್ಲ. ಸಿಕ್ಕದವ್ರು ಸಿಗ್ದಂಗೆ "Hey universe, give me, ho universe." ಇವ್ರ ಸ್ಟೈಲ್ ಲ್ಯಾಂಗ್ವೇಜ್ಗಳಲ್ಲಿ, ಇವ್ರ ವಿಚಿತ್ರ ವಿಚಿತ್ರ ಪದಜಾಲಗಳಲ್ಲಿ "ಹೇ ಯೂನಿವರ್ಸ್, ಹೋ ಯೂನಿವರ್ಸ್, ಹಾ ಯೂನಿವರ್ಸ್" ಅಂತ ಮಾತಾಡ್ಬಿಟ್ರೆ, ಮರಳು ಮಾಡ್ಬಿಟ್ರೆ ಅದೇ ಜನರಲ್ಲ, ಯೂನಿವರ್ಸ್ ಗಾಳಿಗೇನ್ ಬಿದ್ದಿಲ್ಲ. ಇವ್ರು ಬಂಗಾರ ತಂದು ಕೊಟ್ಬಿಟ್ಟು ಇವ್ರಿಗೆ ಹಣ, ಮನೆಗಳು, ಆಸ್ತಿಗಳು ತಂದು ಕೊಟ್ಬಿಟ್ಟು ಯೂನಿವರ್ಸ್ ಗಾಳಿಗೆ ಬಿದ್ದಿಲ್ಲ. ಕಷ್ಟ ಪಡ್ಬೇಕು, ಸಂಪಾದನೆ ಮಾಡ್ಬೇಕು, ಬದುಕ್ಬೇಕು, ಅಷ್ಟೇನೆ ಇರೋದು ಈ ಲೋಕದಲ್ಲಿ. ಯೂನಿವರ್ಸ್ ನಾನು ಪಿಂಡ ಇನ್ನೊಂದು. ಇವ್ರು ಇನ್ನ ದರಿದ್ರ ಏನ್ ಗೊತ್ತಾ, ಕೋರ್ಸ್ಗಳಿರ್ತಾರೆ ಇವರು, 10,000, 20,000, ಲೆಕ್ಕ ಇಲ್ಲ. ಮತ್ತೆ ಕೋರ್ಸ್ಗಳಿಗೆ ಕೋರ್ಸ್ಗಳಿರ್ತಾರೆ. ಮತ್ತೆ ಇವ್ರ ಕೋರ್ಸ್ಗಳಿಗೆ ಹೋಗ್ಬೇಕು. ಅದು ಏನಕ್ಕೆ ಹೋಗ್ಬೇಕು, ಏನಕ್ಕೆ ಹೋಗ್ಬೇಕು ಇವ್ರ ಕೋರ್ಸ್ಗಳಿಗೆ ಅಂತಂದ್ರೆ, ಆಗ ಇದೇ ಕನಸುಗಳು, ಕನಸು ಹೇಗ್ ಕಾಣಬೇಕು, ಯೂನಿವರ್ಸ್ ಹೇಗೆ ಏನು ಮರಳು ಮಾಡ್ಬೇಕು, ಯೂನಿವರ್ಸ್ ಹೇಗೆ ಮರಳು ಮಾಡ್ಬೇಕು, ಯೂನಿವರ್ಸ್ ನ ಹೇಗೆ ಬೇಡ್ಕೋಬೇಕು ಅಂತ ಕಲಿಯೋದಕ್ಕೆ ಇಂತಹ ಕೋರ್ಸ್ಗಳೇ ನಾವು ಹೋಗಿ ಆ ಸಾವಿರ ಸಾವಿರ ಫೀಸ್ ಕಟ್ಟಿ ನಾವು ಸೇರ್ಕೊಂಡು ಇದು ಮಾಡಿದ್ರೆ ಇವರು ಚೆನ್ನಾಗಿ ಫೀಸ್ಗಳು ವಸೂಲಿ ಮಾಡ್ಕೊಂತಾರೆ, ದಂಧೆಗಳು ಮಾಡ್ಕೊಂತಾರೆ. ಇನ್ನೊಂದ್ ಪಿಂಡ ಯೂನಿವರ್ಸ್ ಕನಸ್ ಕಾಣ್ರಿ ಇವ್ರು ಹೇಳೋದದೇ. ಇವ್ರ ಕ್ಲಾಸ್ ಹೋದ್ರೆ ನನ್ ಪಿಂಡ ಇನ್ನೇನ್ ಹೇಳ್ತಾರೆ ಹೇಳಿ? ಇವ್ರು ಹೇಳೋದೇ ಅದು, ಕನಸ್ ಕಾಣ್ರಿ, ಕಣ್ಣು ಮುಚ್ಕೊಳ್ರಿ. ಇವ್ರು ಹೇಳೋದದೇ. ಈ ಮೆಡಿಟೇಷನ್ ಕ್ಲಾಸ್ಗಳಲ್ಲಿ ಎಲ್ಲ ಅಲ್ಲ, ಕೆಲವು ಮೆಡಿಟೇಷನ್ ಕ್ಲಾಸ್ಗಳಲ್ಲಿ ಹೇಳ್ತಾರೆ, ಕಣ್ಣು ಮುಚ್ಕೊಳ್ಳಿ, ಕನಸ್ ಕಾಣ್ರಿ, ಅಲ್ಲಿ ಬಿಲ್ಡಿಂಗ್ ಬರ್ತಾ ಇದೆ, ಇಲ್ಲಿ ಹಣ ಬರ್ತಾ ಇದೆ.
ದುಡ್ಡು ದಂಧೆ ಮಾಡೋದಕ್ಕೋಸ್ಕರ, ವಸೂಲಿಗಳು ಮಾಡೋದಕ್ಕೋಸ್ಕರ ಹೇಳುವಂತಹ ನಾಚಿಕೆ ಗೆಟ್ಟ ಮಾತುಗಳು ಅಂತಂದ್ರೆ ಇವೇನೆ. ಇವು ಬಿಟ್ಟು ನನ್ ಪಿನ್ನ ಈ ಮ್ಯಾನಿಫೆಸ್ಟೇಷನ್ ಕ್ಲಾಸ್ಗಳಲ್ಲಿ ಇನ್ನೇನಾದಿದ್ರೆ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವೇ ಈ ದರಿದ್ರನೇ ಇರೋದು. ಈ ದರಿದ್ರ ಎಲ್ಲ ಪಬ್ಲಿಕ್ ನಂಬಿದೀರಾ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಹುಚ್ಚರು ಹುಚ್ಚರಾಗೋಗ್ತೀರಾ, ಜ್ಞಾಪಕ ಇಟ್ಕೊಳ್ಳಿ. ಈ ದರಿದ್ರ ಕಸ ಕಡ್ಡಿ ಎಲ್ಲ ನಂಬಿ ನೀವು ಹೋಗಿದ್ದೀರಾ, ಫೀಸ್ಗಳು ಕಟ್ಟಿ ಸಾವಿರ ಸಾವಿರ ಫೀಸ್ ಎಲ್ಲ ನಿಮ್ಮ ಆಸ್ತಿ ಪಾಸ್ತಿಗಳು ಮನೆ ಮಠ ಎಲ್ಲ ಮಾರ್ಕೊಂಡು ಲಾಸ್ಟ್ ರೋಡ್ ಮೇಲೆ ನಿಂತ್ಕೊಂತೀರಾ, ಜ್ಞಾಪಕ ಇಟ್ಕೊಳ್ಳಿ. ನಿಮಾನ್ಸ್ಗೆ ಹೋಗಕ್ ನಿಮ್ಗೆ ಯಾವ ಬಸ್ ಹತ್ಬೇಕು ಅಂತ ಕೂಡ ಗೊತ್ತಾಗದೆ ಇರೋಷ್ಟು ಹುಚ್ಚರು ಮಾಡ್ಬಿಟ್ಟು ನಿಮ್ಮ ರೋಡ್ ಮೇಲೆ, ಮಧ್ಯ ರೋಡ್ ಮೇಲೆ ನಿಲ್ಲಿಸ್ತಾರೆ, ಜ್ಞಾಪಕ ಇಟ್ಕೊಳ್ಳಿ. ದಯವಿಟ್ಟು ಈ ಕಸ ಕಡ್ಡಿ ದರಿದ್ರ ಈ ಇವ್ರ ಮಾತುಗಳೆಲ್ಲ ಪಬ್ಲಿಕ್ ನಂಬಿ, ಮುಖ್ಯವಾಗಿ ರೀಲ್ಸು ಶಾರ್ಟ್ಸ್, ಈ ರೀಲ್ಸು ಯಾಕಂದ್ರೆ ಇವ್ ರೀಲ್ಸ್ ಏನಕ್ಕೆ ಗೊತ್ತಾ ಮಾಡೋದು, ರೀಲ್ಸು ಶಾರ್ಟ್ಸ್, ರೀಲ್ಸು ಶಾರ್ಟ್ಸ್ ಆದ್ರೆ ಹಿಂಗೆ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಇರ್ಬೋದಲ್ವಾ. ಅದೇ ರಾಂಗ್ ವಿಡಿಯೋಸ್ ಆದ್ರೆ ಇವರೆಲ್ಲ ಏನೇನೋ ಕತೆ ಪುರಾಣ ಎಲ್ಲ ಇರುತ್ತೆ ಅಂತ ಸ್ಕಿಪ್ ಮಾಡಿ ಹೊರಟೋಗ್ತಾರೆ. ಅದೇ ರೀಲ್ಸ್ ವಿಡಿಯೋ ಶಾರ್ಟ್ಸ್ ಅನ್ಕೊಳ್ಳಿ, ಈ ರೀತಿ ಸ್ಕ್ರೋಲ್ ಮಾಡ್ತಾ ಇರ್ಬೋದಲ್ವಾ, ಅದಕ್ಕೆ ಇವರು ಚೆನ್ನಾಗಿ ಕ್ಯಾಚ್ ಮಾಡ್ಕೊಂಡಿರ್ತಾರೆ. ಅದೇ ರೀಲ್ಸ್ ಶಾರ್ಟ್ಸ್ ಆದ್ರೆ ಈ ರೀತಿ ಎತ್ತಿ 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 ನೋಡ್ತಾ ಇರ್ತಾರೆ, ನಮ್ಮ ಮಾತುಗಳು ಬೀಳ್ತಾರೆ, ನಮ್ಮ ಕೋರ್ಸ್ಗಳೇ ಸಾವಿರ ಸಾವಿರ ಫೀಸ್ಗಳು ಕಟ್ಟಿ ಬಿಟ್ಟು ಸೇರ್ತಾರೆ ಅನ್ನೋ ಇಂಟೆನ್ಷನ್ಗಳಿಂದ ಇವರು ಇಂತಹ ಶಾರ್ಟ್ಸ್ ರೀಲ್ಸ್, ಇವರು ಕ್ಯಾಮ್ರಾ ಹಿಂದೆ ಒಂದು ಮುಖವಾಡ ಇರುತ್ತೆ, ಕ್ಯಾಮ್ರಾ ಮುಂದೆನೆ ಒಂದು ಮುಖವಾಡ ಇರುತ್ತೆ. ಇವ್ರ ಮುಖವಾಡಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಶ, ಜ್ಞಾಪಕ ಇಟ್ಕೊಳ್ಳಿ. ಎಲ್ಲಾರು ಸಹ ಈ ದರಿದ್ರ ಕಸ ಕಡ್ಡಿಯನ್ನ ಮತ್ತೆ ಹೇಳ್ತಾ ಇದೀನಿ, ನಂಬಬೇಡಿ. ಇದಕ್ಕಿಂತ ವಿವರವಾಗಿ, ಇದಕ್ಕಿಂತ ಈ ಸ್ಪಷ್ಟವಾಗಿ ಹೇಳ್ತಕ್ಕಂಥವ್ರು ಯಾರು ಇರಲ್ಲ. ದಯವಿಟ್ಟು ಈ ಕಸ ಕಡ್ಡಿ ಎಲ್ಲ ನಂಬಬೇಡಿ, ಮತ್ತೆ ಹೇಳ್ತಾ ಇದೀನಿ, ನಂಬಿ ಮೋಸ ಹೋಗ್ಬೇಡಿ, ಕಷ್ಟಪಡಿ, ನಿಮ್ಮ ದುಡ್ಡನ್ನ ನೀವು ಸಂಪಾದನೆ ಮಾಡ್ಕೊಳ್ಳಿ, ತಿನ್ನಿ, ಆರಾಮಾಗಿರಿ, ಆರಾಮಾಗಿ ಜೀವನ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು.